ಲೇ, ಅಡುಗೆ ರೆಡಿ ಆಯ್ತಾ?
ಹಿಂಗೋ ಹಂಗೆ ಬಂದು ಅಡುಗೆ ರೆಡಿ ಆತಂದ್ರೆ ನಾನೇನು ಮಷಿನ್ ಮಾಡ್ಕೊಂಡಿರೇನ? ಮಾಡ ಮಾಡ್ತಾಳೆ ಕರಿ.
ಬರೀ ಎಡ್ಡು ಎಡವಟ್ಟು ಮಾತಾಡ್ತಿ. ಹಿಂಗ ಮಾಡೋದಿದ್ರೆ ನೀ ನಡೆದು ಬಿಡು ನಿಮ್ಮ ಅವ್ವನ ಮನೆಗೆ.
ಹಾಂ, ಏನಂದ್ರಿ? ನಮ್ಮ ಅವ್ವನ ಮನೆಗೆ ಹೋಗ್ಬೇಕಾ? ಹೋಗೋಕ್ಕಿಂತ ಮುಂಚೆ ನಾ ಹೇಳೋದು ಕೇಳ್ಕೊರಿ.
ಏನೈತೆ ಹೇಳ.
ಎಂಗೇಜ್ಮೆಂಟಿಗೆ ಖರ್ಚು ಮಾಡಿ ದುಡ್ಡು ಕೊಡ್ರಿ, ಉಂಗುರ ಚೈನ್ ಕೊಡ್ರಿ. ಎಂಗೇಜ್ಮೆಂಟಿಗೆ ಬಟ್ಟೆ ಕೊಟ್ಟಿದ್ವಲ್ಲ, ಅದ್ರದ್ದು ದುಡ್ಡು ಕೊಡ್ರಿ. ಎಂಗೇಜ್ಮೆಂಟಿಗೆ ಅಷ್ಟೆಲ್ಲ ನೆಂಟರು ಕರ್ಕೊಂಬಂದಿರಲ್ಲ, ಅವ್ರಿಗೆ ಊಟ ಹಾಕಿದ ಖರ್ಚು ಕೊಡ್ರಿ. ಹಂಗೆ ಮದ್ವೆ ಮಾಡ್ಬೇಕಾದ್ರೆ ಮತ್ತೆ ನಿಮಗೆ ಬಟ್ಟೆ ಕೊಟ್ಟಿದ್ದು, ಹ್ಞೂ ಬೀಗರು ಊಟ ಹಾಕಿದ್ದು, ಎಲ್ಲದು ಬಾಂಡೆ ಇದೆಲ್ಲ ಏನೇನು ಕೊಟ್ಟವಲ್ಲ ಅಷ್ಟು ಖರ್ಚು ಸೇರಿ ಕೊಡ್ರಿ. ನಮ್ಮ ಅವ್ವನ ಮನೆಗೆ ಹೊಕ್ಕಾನೆ. ನಮ್ಮ ಅವ್ವ ಏನು ಹಂಗೆ ಬಿಟ್ಟಿ ಬಿದ್ದಾಳೇನು ನಿಮ್ಮ ಅವ್ವನ ಮನೆಗೆ ಹೋಗಿ, ನಿಮ್ಮ ಅವ್ವನ ಮನೆಗೆ ಹೋಗಿ ಅನ್ನಕ್ಕೆ?
ನಾನೇನೋ ಹೆದರ್ಸಕ್ ಅಂದ್ಬಿಟ್ರೆ ಇವಕ್ಕೆ ನಾನು ಗ್ರಹಚಾರನ ಬಿಡ್ಸಂಗೆ ಕಂಡ್ಲಲ್ಲಪ್ಪ.
ಮತ್ತು ನೋಡ್ರಿ, ಇನ್ನೊಂದು ಸಾರಿ ಏನಾದ್ರೂ ನಿಮ್ಮ ಅವ್ವನ ಮನೆಗೆ ಹೋಗಂತ ಅಂದ್ರೆ ಅವಾಗ ಬ್ಯಾರೆನೇ ಐತಿ.